Zombie Apocalypse.
Hello friends, welcome to my YouTube channel. ಮೊದಲಿಗೆ ಎಫೆಕ್ಟು ಕ್ಲಿಕ್ ಮಾಡಿ, ಫುಲ್ ಪ್ರಾಜೆಕ್ಟು ಇರುತ್ತೆ. ನಿಮಗೆ ಫುಲ್ ಪ್ರಾಜೆಕ್ಟು ಇಷ್ಟ ಆಗಿದ್ದರೆ ಲೈಕ್ ಮಾಡ್ಕೊಳ್ಳಿ ಹಾಗೂ ಕಮೆಂಟ್ ಮಾಡಿ. ಗ್ರೂಪ್ ಆ್ಯಂಡ್ ಮಾಸ್ಕ್ ಓಪನ್ ಮಾಡಿ. ಇಲ್ಲಿ ನೇಕಾರ ಬಂಧುಗಳ ಮದುವೆ, ಇಲ್ಲಿ ಟೆಕ್ಸ್ಟನ್ನು ಎಡಿಟ್ ಮಾಡ್ಕೊಳ್ಳಿ. ಟೆಕ್ಸ್ಟು ಕ್ಲಿಕ್ ಮಾಡಿದ ತಕ್ಷಣ ಎಡಿಟ್ ಟೆಕ್ಸ್ಟ್ ಅಂತ ಬರುತ್ತೆ. ಎಡಿಟ್ ಟೆಕ್ಸ್ಟ್ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ನೀವು ಟೆಕ್ಸ್ಟನ್ನು ಬರ್ಕೋಬೇಕು. ನಂತರ ಬ್ಯಾಕ್ ಮಾಡಿ. ನಂತರ second group and mask click ಮಾಡಿ. ನಂತರ ಎಡಿಟ್ ಗ್ರೂಪ್ ಅಂತ ಬರುತ್ತೆ, ಕ್ಲಿಕ್ ಮಾಡಿ. ಫೋಟೋ ಕ್ಲಿಕ್ ಮಾಡಿದ ತಕ್ಷಣ ಕಲರ್ ಆ್ಯಂಡ್ ಫಿಲ್ ಕ್ಲಿಕ್ ಮಾಡಿ. ಸ್ಟಾರ್ ಆಪ್ಷನ್ ಇದೆ ಕೆಳಗಡೆ, ಕ್ಲಿಕ್ ಮಾಡಿ ಫೋಟೋ ಆ್ಯಡ್ ಮಾಡಿಕೊಳ್ಳಿ. ನಾನು ಫೋಟೋ ಚೇಂಜ್ ಮಾಡಿಕೊಳ್ತೇನೆ. ನಂತರ ಫೋಟೋವನ್ನು ನೀವು ಸ್ವಲ್ಪ ಡ್ರ್ಯಾಗ್ ಮಾಡಿದರೆ ಈ ಥರ ಬರುತ್ತೆ, ನೋಡ್ಕೋಬೋದು. ನಂತರ group and mask three click ಮಾಡಿ. ನಿಮ್ಮ ವಿವಾಹ ಸ್ಥಳ ಎಲ್ಲಿದೆ ನೋಡಿ, ಅಲ್ಲಿ ಟೆಕ್ಸ್ಟನ್ನು ಕೂಡ ಎಡಿಟ್ ಮಾಡಬೇಕು. ಫೋಟೋ ಕೂಡ ಎಡಿಟ್ ಮಾಡಿ. ಫೋಟೋ ಕ್ಲಿಕ್ ಮಾಡಿದ ತಕ್ಷಣ ಕಲರ್ ಆ್ಯಂಡ್ ಫಿಲ್ ಬರುತ್ತೆ, ಕ್ಲಿಕ್ ಮಾಡಿ. ಸ್ಟಾರ್ ಆಪ್ಷನ್ ಬರುತ್ತೆ. ನಂತರ ನೀವು ಫೋಟೋವನ್ನು ಚೇಂಜ್ ಮಾಡ್ಕೋಬೋದು. ಫೋಟೋ ಸ್ವಲ್ಪ ಡ್ರ್ಯಾಗ್ ಮಾಡಿದರೆ ಈ ರೀತಿ ಬರುತ್ತೆ. ಇದೇ ರೀತಿ ಎಲ್ಲ ಫೋಟೋಕ್ಕೂ ಆ್ಯಡ್ ಮಾಡಿಕೊಳ್ಳಿ. ನಿಮಗೆ ಫುಲ್ ಪ್ರಾಜೆಕ್ಟು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ತರುತ್ತೇನೆ. ನಂತರ ಹಿಂದ್ಗಡೆ ಒಂದು ಫೋಟೋ ಇದೆ ನೋಡಿ, ಅದನ್ನು ಹಿಂದ್ಗಡೆ ಫೋಟೋ ನೀವು ಚೇಂಜ್ ಮಾಡ್ಕೋಬೋದು. ನಾನು ಬೇರೆ ಫೋಟೋ ಚೇಂಜ್ ಮಾಡ್ಕೊಳ್ತೇನೆ ನೋಡಿ. ಫೋಟೋ ಚೇಂಜ್ ಆಯಿತು. Thanks for watching. Next ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ತರ್ತೇನೆ. ಬಾಯ್ ಫ್ರೆಂಡ್ಸ್. ಏನಾದರೂ ಎಡಿಟಿಂಗ್ ಬಗ್ಗೆ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ಮರೀದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Bye friends.